ಮಕ್ಕಳಂತೂ ಖುಷಿಯಿಂದ ತಿಂತಾರೆ. ಮೆಣಸಿನ್ಕಾಯಿ ಬಜ್ಜಿ ಆದರೆ ಏನು ಮಾಡ್ತಾರೆ, ಮೇಲ್ಗಡೆ ಕಡಲೆ ಸಿಟ್ಟು ಏನು ಕ್ರಿಸ್ಪಿ ಆಗಿರುತ್ತೆ ಅದನ್ನಷ್ಟೇ ತಿಂದು ಮೆಣಸಿನ್ಕಾಯಿನ ಹಾಗೆ ಇಡ್ತಾರೆ. ಇವತ್ತಿನ ರೆಸಿಪಿ ಬಂದು ಈವ್ನಿಂಗ್ ಟೈಮ್ಗೆ ಸ್ನ್ಯಾಕ್ಸ್ ಆದಂತಹ ಬಜ್ಜಿ, ಅದು ಹೀರೇಕಾಯಿ ಬಜ್ಜಿ. ಸೊ ತುಂಬ ರುಚಿಯಾಗಿರುತ್ತೆ, ಹಾಗೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇವಾಗ ಏನೇನು ಬೇಕು ಅಂತ ನೋಡೋಣ. ಇಲ್ಲಿ ನಾನು ಹೀರೆಕಾಯಿನ ತೊಳೆದಿಟ್ಕೊಂಡು ರೌಂಡಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು 1.5 ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ 1/4 ಚಮಚದಷ್ಟು ಅರಿಶಿನ, ಹಾಗೆ ಚಿಟಿಕಿ ಸೋಡಾ, ಹಾಗೆ 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಯಾಕೆ ಅಂತಂದರೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನೆಲ್ಲ. ಈ ಥರ ಸ್ಟಾರ್ಟಿಂಗಲ್ಲೇ ನಾವು ಕಡಲೆ ಹಿಟ್ಟನ್ನ ಕಲಿಸ್ಕೊಂಡ್ರೆ, ನೀರು ಹಾಕೊಂಡು ಕಲಿಸ್ಕೋಬೇಕಾದ್ರೆ ಯಾವುದೇ ರೀತಿ ಗಂಟಾಗೋದಿಲ್ಲ. ಸೊ ನೋಡ್ತಿರ್ಬೋದಲ್ಲ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಡಲೆ ಹಿಟ್ಟನ್ನ ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು, ತೆಳುವಾಗೂ ಕಲಿಸ್ಕೋಬಾರ್ದು, ಮೀಡಿಯಮಾಗಿ ನೋಡಿಕೊಂಡು ಕಲಿಸ್ಕೊಳ್ಳಿ. ಯಾಕೆಂತ ಅಂದರೆ ತುಂಬ ಗಟ್ಟಿ ಆದ್ರೂ ಬಜ್ಜಿ ಬಿಡೋದಕ್ಕೆ ಆಗೋದಿಲ್ಲ, ತೆಳುವಾದ್ರೂ ಆಗೋದಿಲ್ಲ, ಎಲ್ಲ ಪುಡಿ ಪುಡಿ ಥರ ಆಗ್ಬಿಡುತ್ತೆ. ಆದ್ದರಿಂದ ನೋಡಿಕೊಂಡು ಕಡಲೆ ಹಿಟ್ಟು ಒಂದು ಹದ ಬರೋವರೆಗೂ ನೋಡ್ಕೊಂಡು ಕಡಲೆ ಹಿಟ್ಟು ಕಲಿಸ್ಕೊಳ್ಳಿ. ನೋಡ್ತಾ ಇರ್ಬೋದಲ್ಲ, ಈ ಥರ ಬಂದರೆ ಸಾಕು ಕಡಲೆ ಹಿಟ್ಟು ಕಲಿಸ್ಕೊಳ್ಳೋದು. ಕಡಲೆ ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ. ಇವಾಗ ಒಂದು ಬಾಣಲಿ ಇಟ್ಕೊಂಡು ನಾವು ಬಾಣಲಿ ಕಾಯ್ದ ನಂತರ ನಾವು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯ್ದಾದ್ಮೇಲೆ ಬಜ್ಜಿ ಹಾಕ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಲೈಟಾಗಿ ನೀವು ಕಡಲೆ ಹಿಟ್ಟನ್ನ ಹಾಕಿ ನೋಡಿಕೊಂಡು ಎಣ್ಣೆ ಕಾಯ್ದಿದೆಯಾ ಇಲ್ವ ಅಂತ ನೋಡಿಕೊಂಡು ಬಜ್ಜಿ ಬಿಡಿ. ಸೊ ಎಣ್ಣೆ ಕಾಯ್ದಿದೆ. ಸೊ ಇವಾಗ ಬಜ್ಜಿ ಬಿಡ್ತಾ ಇದ್ದೀನಿ. ನೋಡ್ತಿರ್ಬೋದಲ್ಲ, ತುಂಬಾ ಚೆನ್ನಾಗಿದೆ. ಈವ್ನಿಂಗ್ ಟೈಮಲ್ಲಂತೂ ಕಾಫಿ ಟೀಗೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಬಜ್ಜಿ ಆಗಲಿ ಈವ್ನಿಂಗ್ ಟೈಮಲ್ಲಿ ಕಾಫಿ ಟೀ ಜೊತೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕಂತೂ. ನೋಡ್ತಿರ್ಬೋದಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬಜ್ಜಿ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೀರೆಕಾಯಿಂದ ಬಜ್ಜಿ ಮಾಡೋದು. ಈ ನೈಟ್ ಊಟಗಳಲ್ಲೂ ಬಳಸ್ಬೋದು, ಹೀರೇಕಾಯಿ ಬಜ್ಜಿ ಮಾಡ್ಕೋಬೋದು ಸೈಡ್ ಡಿಶ್ ಆಗಿ. ಸೊ ನೋಡ್ತಿರ್ಬೋದಲ್ಲ, ಫೈನಲ್ ಆಗಿ ಹೀರೇಕಾಯಿ ಬಜ್ಜಿ ರೆಡಿ ಆಗ್ತಾ ಇದೆ. ಎರಡು ಸೈಡು ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಹೀರೇಕಾಯಿ ಬಜ್ಜಿ ರೆಡಿ ಆಯಿತು ಅಂತಲೇ ಅರ್ಥ. ಸೊ ನೋಡ್ತಿರ್ಬೋದಲ್ಲ, ಫೈನಲ್ ಆಗಿ ಹೀರೇಕಾಯಿ ಬಜ್ಜಿ ರೆಡಿ ಆಯಿತು. ಈ ಥರ ಬಜ್ಜಿ ಮಾಡಿಕೊಟ್ರೆ ಮಕ್ಕಳಂತೂ ಖುಷಿಯಿಂದ ತಿಂತಾರೆ. ಮೆಣಸಿನ್ಕಾಯಿ ಬಜ್ಜಿ ಆದರೆ ಏನು ಮಾಡ್ತಾರೆ, ಮೇಲ್ಗಡೆ ಕಡಲೆ ಸಿಟ್ಟು ಏನು ಕ್ರಿಸ್ಪಿ ಆಗಿರುತ್ತೆ ಅದನ್ನಷ್ಟೇ ತಿಂದು ಮೆಣಸಿನ್ಕಾಯಿನ ಹಾಗೆ ಇಡ್ತಾರೆ. ಸೊ ಈ ಥರ ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ಇಷ್ಟಪಡ್ಕೊಂಡು ತಿಂತಾರೆ ಬಜ್ಜಿನ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ ಬಜ್ಜಿ ಮಾಡೋದಕ್ಕೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಹೀರೇಕಾಯಿ ಬಜ್ಜಿ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿತ್ತು. ಉಪ್ಪು ಖಾರ ಎಲ್ಲ ಸಮವಾಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ, ಅಷ್ಟೇ ಚೆನ್ನಾಗಿ ಸಾಫ್ಟಾಗೂ ಕೂಡ ಇತ್ತು ತಿನ್ನೋಕ್ಕೆ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳಿಗೆ ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಸ್ಗಳನ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ.